ಸ್ನೇಹಿತರೆ, renukaswamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ A2 ಆರೋಪಿಯಾಗಿದ್ದಾರೆ. ತನ್ನ ಗೆಳತಿ ಪವಿತ್ರಾಳಿಗೆ ಅಶ್ಲೀಲವಾದ ಸಂದೇಶವನ್ನ ಕಳಿಸ್ತಾ ಇದ್ದ ಎಂಬ ಕಾರಣಕ್ಕೆ ಈ ಕೊಲೆಯು ನಡೆದಿದೆ ಅಂತ ಪೊಲೀಸರು ಈಗಾಗಲೇ ದರ್ಶನ್ ಅವರನ್ನ ಬಂಧಿಸಿದ್ದಾರೆ. karnataka ದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ ದರ್ಶನ್ಗೆ ಈಗ ಮಿಶ್ರ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಕೆಲವರು ನಾವು ಅವರ ಅಭಿಮಾನಿಯಾಗಿರಬಹುದು, ಆದ್ರೆ ಕೊಲೆಗೆ ಬೆಂಬಲಿಸುವುದಿಲ್ಲ ಅಂದ್ರೆ ಇನ್ನು ಕೆಲವರು ಅದಕ್ಕೂ ಬೆಂಬಲವನ್ನ ಸೂಚಿಸಿದ್ದಾರೆ. ಇನ್ನು ಈ ಕೇಸ್ karnataka ದಲ್ಲಿ ಮಾತ್ರವಲ್ಲದೆ ದೇಶದಾದ್ಯಂತ ಸದ್ದು ಮಾಡಿದೆ. kannada ದ ಸೂಪರ್ ಸ್ಟಾರ್ ಒಬ್ರು ಈ ರೀತಿ ಮಾಡಿದ್ದಾರಾ ಅಂತ ಎಲ್ಲರೂ ಶಾಕಿಗೆ ಒಳಗಾಗಿದ್ದಾರೆ. ಇನ್ನು ಈ ರೀತಿ ಜನಪ್ರಿಯ ನಟ ಕೊಲೆ ಮಾಡಿ ಜೈಲು ಸೇರಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ತಮಿಳುನಾಡಿನ ಮೊದಲ ಸೂಪರ್ ಸ್ಟಾರ್ MK Thyagaraj Bhagavathar ಕೂಡ ಇದೇ ರೀತಿ ಕೊಲೆ ಮಾಡಿ ಜೈಲು ಪಾಲಾಗಿದ್ರು. ಆದ್ರೆ ಜೈಲಿಂದ ಬಿಡುಗಡೆಯಾಗಿ ಹೊರಬಂದಾಗ ಎಲ್ಲವೂ ಬದಲಾಗಿತ್ತು. ಅವರ ಖ್ಯಾತಿ ಕುಗ್ಗಿತ್ತು. ಹಾಗಾದ್ರೆ ಆ ಘಟನೆ ಏನು, ಅವರು ಯಾರನ್ನ ಕೊಲೆ ಮಾಡಿದ್ರು ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. 1944ರಲ್ಲಿ ಪತ್ರಕರ್ತ ಲಕ್ಷ್ಮೀಕಾಂತನ್ ಎಂಬುವರ ಹತ್ಯೆ ಪ್ರಕರಣದಲ್ಲಿ ತಮಿಳು ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ತ್ಯಾಗರಾಜ್ ಭಾಗವತರ್ ಮತ್ತು ಅವರ ಸಹವರ್ತಿ ಹಾಸ್ಯ ನಟ, ತಮಿಳು ಚಿತ್ರರಂಗದ ಚಾರ್ಲಿ ಚಾಪ್ಲಿನ್ ಎಂದೇ ಖ್ಯಾತರಾಗಿದ್ದಂತಹ NS Krishnan ಬಂಧನಕ್ಕೆ ಒಳಗಾಗಿದ್ರು. ಸುಪ್ರೀಂ ಕೋರ್ಟಿಗೆ ಸಮಾನ ಅಧಿಕಾರ ಹೊಂದಿದ್ದ ಪ್ರೈವಿ ಕೌನ್ಸಿಲ್ ಭಾಗವತರ್ ಮತ್ತು ಕೃಷ್ಣನ್ ಅವರಿಗೆ ಕೊಲೆ ಆರೋಪದಿಂದಾಗಿ ಅಂಡಮಾನ್ ಜೈಲಿನಲ್ಲಿ 30 ತಿಂಗಳ ಶಿಕ್ಷೆಯನ್ನು ವಿಧಿಸಿತ್ತು. ಅವರು ಜೈಲಿನಿಂದ ಹೊರಬಂದಾಗ ತಮಿಳುನಾಡಿನಲ್ಲಿ ಸಿನಿಮಾ ವೀಕ್ಷಕರನ್ನ ಹೊಸ ನಟರು ಸೆಳೆದಿದ್ರು. renukaswamy ಮತ್ತು ಲಕ್ಷ್ಮೀಕಾಂತನ್ ಇಬ್ಬರನ್ನು ಮಾನಹಾನಿಕರ ಕಾಮೆಂಟ್ ಮಾಡಿರುವುದಕ್ಕೆ ಕೊಲೆ ಮಾಡಲಾಗಿದೆ. ಅವರಿಬ್ಬರ ಕೊಲೆಗಳು kannada ಮತ್ತು ತಮಿಳು ಚಿತ್ರರಂಗದ ಸೂಪರ್ ಸ್ಟಾರ್ಗಳ ಬಂಧನಕ್ಕೆ ಕಾರಣವಾಗಿದೆ. ಭಾಗವತರ್ ತಮಿಳು ಚಿತ್ರರಂಗದ ದೊಡ್ಡ ತಾರೆಗಳಲ್ಲಿ ಒಬ್ರು. ಅವರ ಜನಪ್ರಿಯತೆ ಅಪಾರವಾಗಿತ್ತು. ಉದಾಹರಣೆಗೆ, ಅವರು ಆಗಿನ ಕಾಲದಲ್ಲೇ ಪ್ರತಿದಿನ ಮದ್ರಾಸ್ನಿಂದ ತಿರುಚಿಗೆ ಬರಲು ಚಾರ್ಟರ್ ಫ್ಲೈಟ್ನಲ್ಲಿ ಬರ್ತಾ ಇದ್ರಂತೆ. ಗುಲಾಬಿಯ ದಳಗಳಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಕೃಷ್ಣನ್ ಅವರು 1930 ಮತ್ತು 1940ರ ದಶಕಗಳಲ್ಲಿ ಜನಪ್ರಿಯತೆಯನ್ನ ಗಳಿಸಿದ್ದ ದ್ರಾವಿಡ ಚಳುವಳಿಯ ಕಾರ್ಯಕರ್ತರು ಕೂಡ ಆಗಿದ್ರು. ಅವರು ಹೆಚ್ಚಿನ ಹಾಸ್ಯ ಪಾತ್ರಗಳಲ್ಲಿ ನಟಿಸ್ತಾ ಇದ್ರು. ಇನ್ನು ಪತ್ರಕರ್ತ ಲಕ್ಷ್ಮೀಕಾಂತನ್ ಅವರು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜೈಲಿನಿಂದ ಬಿಡುಗಡೆಯಾಗಿದ್ರು. ಆನಂತರ ಅವರು ತಮ್ಮ ನಿಯತಕಾಲಿಕೆಗಳಲ್ಲಿ ಚಲನಚಿತ್ರ ತಾರೆಯರ ಬಗ್ಗೆ ಗಾಸಿಪ್ಗಳನ್ನ ಬರೆಯಲು ಪ್ರಾರಂಭಿಸಿದ್ರು. ಇನ್ನು ಆ ಪತ್ರಕರ್ತನ ಕೊಲೆ ಯಾಕಾಯ್ತು ಅನ್ನೋದನ್ನ ನೋಡೋದಾದ್ರೆ, ಲಕ್ಷ್ಮೀಕಾಂತನ್ ಅವರು ತಮಿಳು ಚಿತ್ರರಂಗದ ನಟರು ಮತ್ತು ನಟಿಯರ ಬಗ್ಗೆ ಬರೆಯಲು ತೊಡಗಿಸಿಕೊಂಡಿದ್ರು. ವಾಸ್ತವವಾಗಿ ಪ್ರಿಂಟಿಂಗ್ ಪ್ರೆಸ್ ನಡೆಸಲು ಕಾಂತನ್ ಅವರ ಪರವಾನಗಿಯನ್ನ ರದ್ದುಗೊಳಿಸುವಂತೆ ನಟ ಕೃಷ್ಣನ್ ಮತ್ತು ಭಾಗವತರ್ ಆಗಿನ ಮದ್ರಾಸ್ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದ್ರು. ಎಲ್ಲಾ ಕಡೆಯ ಒತ್ತಡದ ನಡುವೆಯೂ ಕಾಂತನ್ ಗಾಸಿಪ್ ಲೇಖನಗಳನ್ನ ಬರೆಯುತ್ತಲೇ ಇದ್ರು. ಕೆಲವು ನಟರು ಅವರಿಗೆ ಹಣವನ್ನ ನೀಡಿ ತಮ್ಮ ಬಗ್ಗೆ ಬರೆಯದಂತೆ ಹೇಳ್ತಾ ಇದ್ರಂತೆ. 1944ರ ನವೆಂಬರ್ 8ರಂದು ಕಾಂತನ್ ಮದ್ರಾಸಿನ ಜನಬಿಡ ರಸ್ತೆಯಲ್ಲೇ ಇರಿತಕ್ಕೊಳಗಾಗಿ ಸಾವನ್ನಪ್ಪಿದ್ರು. ಭಾಗವತರ್ ಮತ್ತು ಕೃಷ್ಣನ್ ಇವರ ಕೊಲೆಯಲ್ಲಿ ಪ್ರಮುಖ ಶಂಕಿತರಾಗಿದ್ರು.
1945ರ ಆರಂಭದಲ್ಲಿ ಅವರನ್ನ ಬಂಧಿಸಲಾಯಿತು. ವಿಚಾರಣೆ ವೇಳೆ ಅವರು ತಪ್ಪಿತಸ್ಥರೆಂದು ಗುರುತಿಸಲ್ಪಟ್ಟು ಜೀವಾವಧಿ ಶಿಕ್ಷೆಗೆ ಒಳಗಾದರು. ಕೃಷ್ಣನ್ ಮತ್ತು ಭಾಗವತರವರನ್ನ ಅಂಡಮಾನ್ ಜೈಲಿಗೆ ಕಳುಹಿಸಲಾಯಿತು. ತೀರ್ಪಿನ ವಿರುದ್ಧ ಅವರು ಮದ್ರಾಸ್ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಲಕ್ಷ್ಮೀಕಾಂತ್ ಮೇಲೆ ದಾಳಿ ಮಾಡಿದವರಲ್ಲಿ ಕೃಷ್ಣನ್ ಮತ್ತು ಭಾಗವತರ್ ಪ್ರಮುಖರು ಅಂತ ಆದೇಶದಲ್ಲಿ ತಿಳಿಸಲಾಗಿತ್ತು. 1944 ಅಕ್ಟೋಬರ್ನಲ್ಲಿಯೇ ಒಮ್ಮೆ ಲಕ್ಷ್ಮೀಕಾಂತನ್ ಅವರ ಮೇಲೆ ದಾಳಿಯನ್ನ ನಡೆಸಲಾಗಿತ್ತು. ಆಗ ಯಾವುದೇ ಗಂಭೀರವಾದ ಗಾಯಗಳಾಗಿರಲಿಲ್ಲ. ಇದಕ್ಕಾಗಿ ಇಬ್ಬರು ನಟರ ವಿರುದ್ಧ ದೂರು ನೀಡಲು ಲಕ್ಷ್ಮೀಕಾಂತನ್ ಬಯಸಿದ್ರು ಮತ್ತು ವಕೀಲರನ್ನ ಸಂಪರ್ಕಿಸಿದ್ರು. ಲಕ್ಷ್ಮೀಕಾಂತನ್ ಅವರು ದೂರಿನ ಪ್ರತಿಯೊಂದಿಗೆ ವಕೀಲರ ಕಚೇರಿಯಿಂದ ಹಿಂತಿರುಗುತ್ತಿದ್ದಾಗ ಕೊಲೆಯಾಗಿದ್ದಾರೆ ಎಂಬುದನ್ನು ಆದೇಶದಲ್ಲಿ ಉಲ್ಲೇಖಿಸಲಾಗಿತ್ತು. ದಾಳಿಕೋರರಲ್ಲಿ ಒಬ್ಬರು ಭಾಗವತರನ್ನ ಭೇಟಿಯಾಗಿದ್ರು. ಲಕ್ಷ್ಮೀಕಾಂತನ್ ಹತ್ಯೆಗಾಗಿ ಗ್ಯಾಂಗಿಗೆ 2500 ರೂಪಾಯಿ ನೀಡುವುದಾಗಿ ಭರವಸೆಯನ್ನ ನೀಡಿದ್ರಂತೆ. ಆರೋಪಿಗಳು ಸಿಕ್ಕಿಬಿದ್ದರೆ ಯಾವುದೇ ಕಾರಣಕ್ಕೂ ನಟರ ಹೆಸರನ್ನ ಬಹಿರಂಗಪಡಿಸುವುದಿಲ್ಲ ಅಂತ ಪ್ರಮಾಣ ಮಾಡಲು ಸಹ ಹೇಳಲಾಗಿತ್ತಂತೆ. ನ್ಯಾಯಾಲಯವು ವಿವರವಾಗಿ ಸಾಕ್ಷಿಗಳ ಹೇಳಿಕೆಯನ್ನ ಮತ್ತು ಇತರ ವಿಷಯಗಳನ್ನ ವಿಶ್ಲೇಷಿಸಿತು. ನಟ ಕೃಷ್ಣನ್ ಮತ್ತು ಭಾಗವತರು ಲಕ್ಷ್ಮೀಕಾಂತರ ಕೊಲೆಯಲ್ಲಿ ತಪ್ಪಿತಸ್ಥರೆಂದು ನಿರ್ಧರಿಸಿ 1945ರ ಅಕ್ಟೋಬರ್ನಲ್ಲಿ ಆದೇಶದ ಪ್ರತಿಯನ್ನ ಪ್ರೈವಿ ಕೌನ್ಸಿಲ್ಗೆ ಸಲ್ಲಿಸಲಾಗಿತ್ತು. ಅಲ್ಲಿ ಭಾಗವತರ್ ಮತ್ತು ಕೃಷ್ಣನ್ ಅವರನ್ನ ಕೆಎಂ ಮುನ್ಷಿ ಅವರು ಪ್ರತಿನಿಧಿಸಿದ್ರು. ಅವರು ಆನಂತರ ಸ್ವತಂತ್ರ ಭಾರತದಲ್ಲಿ ಮಂತ್ರಿಯಾಗಿದ್ದು ಸಂವಿಧಾನದ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಪ್ರೈವಿ ಕೌನ್ಸಿಲ್ ಅಂತಿಮವಾಗಿ ಅವರ ಅಪರಾಧವನ್ನ ರದ್ದುಗೊಳಿಸಿ ಭಾಗವತರ್ ಮತ್ತು ಕೃಷ್ಣನ್ ಅವರನ್ನ ಜೈಲಿನಿಂದ ಮುಕ್ತಗೊಳಿಸಿತು. ಪ್ರಕರಣದ ಮರುವಿಚಾರಣೆಗೆ ಆದೇಶಿಸಲಾಯಿತು. ಆದರೆ ಲಕ್ಷ್ಮೀಕಾಂತರ ಕೊಲೆಯನ್ನ ಯಾರು ಮಾಡಿದ್ದಾರೆ ಎಂಬುದನ್ನ ಬಹಿರಂಗಪಡಿಸಲು ವಿಫಲವಾಯಿತು. 8 ದಶಕಗಳು ಕಳೆದರೂ ಲಕ್ಷ್ಮೀಕಾಂತನ ಹತ್ಯೆ ಪ್ರಕರಣ ಇತ್ಯರ್ಥವಾಗದೆ ಇನ್ನೂ ಹಾಗೆ ಉಳಿದಿದೆ. ಜೈಲಿನಿಂದ ಹೊರಬಂದಾಗ ಎಲ್ಲವೂ ಬದಲಾಗಿತ್ತು. ಭಾಗವತರ್ ಮತ್ತು ಕೃಷ್ಣನ್ ಜೈಲಿನಿಂದ ಹೊರಬಂದಾಗ ಅವರ ಜನಪ್ರಿಯತೆ ಕುಗ್ಗಿತ್ತು. ಬಂಧನಕ್ಕೂ ಮುನ್ನ 12 ಯೋಜನೆಗಳನ್ನ ಹೊಂದಿದ್ದ ಭಾಗವತರ್ ಬಿಡುಗಡೆಯಾದ ನಂತರ ಯಾವುದನ್ನೂ ಪಡೆಯಲು ಸಾಧ್ಯವಾಗಲಿಲ್ಲ. ಇನ್ನು ನಟ ಕೃಷ್ಣನ್ ಅವರ ಬಳಿಯೂ ಸಹ ಹಣ ಉಳಿದಿರಲಿಲ್ಲ. ಅವರು ಚಿತ್ರರಂಗಕ್ಕೆ ಮರುಪ್ರವೇಶ ಮಾಡಲು ಪ್ರಯತ್ನಿಸಿದರೂ ಅದು ವಿಫಲವಾಗಿತ್ತು. ಇನ್ನು ನಟ ಭಾಗವತರ್ ತಮ್ಮ ಎಲ್ಲಾ ಹಣವನ್ನ ಕಳೆದುಕೊಂಡ್ರು. ಇನ್ನು ಮಧುಮೇಹಕ್ಕೆ ತುತ್ತಾಗಿ 1959ರಲ್ಲಿ ನಿಧನರಾದರು. ಕೊನೆಯ ದಿನಗಳಲ್ಲಿ ಸಂಗೀತ ಕಚೇರಿಗಳನ್ನ ನೀಡಿ ಜೀವನ ಸಾಗಿಸಲು ಪ್ರಯತ್ನಿಸಿದ್ರು. ಭಾಗವತರು ಸಾಯುವಾಗ 40 ವರ್ಷ ಕೂಡ ಆಗಿರಲಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ನಟ ಕೃಷ್ಣನ್ ಬಳಿಕ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಅವರು 1957ರಲ್ಲಿ ತಮ್ಮ 48ನೇ ವಯಸ್ಸಿನಲ್ಲಿ ಸಾಯುವ ಮೊದಲು ಕೆಲವು ಪಾತ್ರಗಳನ್ನ ನಿರ್ವಹಿಸುವಲ್ಲಿ ಯಶಸ್ವಿಯಾಗಿದ್ರು. ಚಿತ್ರರಂಗದಲ್ಲಿ ಭಾಗವತರ್ ಅವರ ಅವನತಿ ಎಂಜಿ ರಾಮಚಂದ್ರನ್ ಅವರ ಉದಯಕ್ಕೆ ಕಾರಣವಾಯಿತು. ಅವರು ಒಂದು ದಶಕದ ಕಾಲ ಮುಖ್ಯಮಂತ್ರಿಯಾಗುವ ಮೊದಲು 3 ದಶಕಗಳ ಕಾಲ ತಮಿಳು ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರೆದಿದ್ರು. ಇದು ಕನ್ನಡದ ಸೂಪರ್ ಸ್ಟಾರ್ ದರ್ಶನ್ ರಂತೆಗೆ ತಮಿಳಿನ ಸೂಪರ್ ಸ್ಟಾರ್ ಕೊಲೆಯೊಂದರಲ್ಲಿ ಬಂಧನಕ್ಕೀಡಾಗಿದ್ದ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.